ನೋಡವ್ವ, ಈಗೇನು ಇಬ್ರು ಅಕ್ಕ ತಂಗಿ ಕೂಡಿ ಏನು ಇದು ಮಾಡಿರಿ ಅದು ಹೇಳ್ರಿ ನನಗೆ. ಹಾಂ, ಏನು ಮಾತಾಡ್ಕೊಂಡಿರಿ ಅದು ಹೇಳ್ರಿ. ಈಗ ಹೆಂಗವ ಯವ್ವ, ಆಕಿ ಸಣ್ಣ ಒಂದು ಹೋಲಿ ಬಿಡು, ನಾನು ನಿನಗೆ ಕೇಳತ್ತೀನಿ, ನೀ ಬರ್ತೀಯ ಒಲೆ ಮನೆಗೆ ಅದು ಹೇಳಿ ಈಗ.
ಏನಪ್ಪ ಬರ್ತೀಯ ಒಲ್ಲೆ ಅಂತ ಕೇಳಕತ್ತಿಯಲ್ಲ? ಹಾ, ನೀ ಬಾ ಯವ್ವ ಅಂತ ಹೇಳಕ್ ಬಂದಿಲ್ಲ, ಬರ್ತೀಯ ಒಲ್ಲೆ ಅಂತ ಕೇಳಕ್ ಬಂದಿಯ ಇಲ್ಲಿಗೆ?
ಯವ್ವ ನೋಡು, ಹೊಳಿ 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 ಹೇಳಿದ್ದೆ ನನಗೆ ಹೇಳೋದಾಗಲ್ಲ. ಇಟ್ಟ ತಿಂತಾನೆ ಏನು ಮಾಡ್ದೆನ? ಯವ್ವ ಬಾರ ಯವ್ವ ಬಾರ, ಹೋಲಿ ಬಾ, ಬಿಟ್ಟು ಬಿಡು, ಅದು ಎಲ್ಲ ಹಿಂದೆ ಜಗಳ ಮಾಡಿದ್ದು ಯಾಕಿರಲ್ ತಕ್ಕ ತೇಸಿ ಹೇಳಕತ್ತೀನಿ ಇಲ್ಲ, ಅದು ಹೇಳೋದು ಕೊಟ್ಟೆ ಕಬೂಲ್ ಆಗಬಲ್ಲಿ. ಈಗ ಮತ್ತು ಹಿಂಗೆ ಮಾತಾಡಿದ್ರೆ ಹಿಂಗೆ ಮಾತಾಡ್ತಿ ತೇಸಿ ಅಂತೇಳಿವ, ನಾ ಹೆಂಗಾರ ಮಾತಾಡ್ಬೇಕು ಅದ್ರ ಹೇಳ್ರಿ ನೀವೇ.
ಹೌದಪ್ಪ, ನೀ ಕರಿ ರೀತಿ ಒಳಗೆ ಕರೆದ್ರ ಬರ್ತಾಳ, ಮತ್ತ ನೀ ಹಿಂಗೆ ಕರೆದ್ರ ಮತ್ತೆ ಆಕೇನ್ ಹೇಳ್ಬೇಕು? ಹಿಂಗನೇ ತಾಳ ಮತ್ತೆ ಆಕಿ.
ಅಲ್ಲಿ ಸಣ್ಣ ನಾ ಬಂದು ಎಟ್ಟೋದೈತೆ ಹೇಳು, ಯಾವ ಹೊತ್ತೈತು ಏನು ಸುದ್ದಿ? ನಾ ಬಂದು ಕಿಸಿ ಬಾ ಯವ್ವ ಬಾ ಯವ್ವ ಅನ್ನಕತ್ತೀನಿ ಇಲ್ಲ, ಇಬ್ರು ಕೂಡ್ ಕಿಸಿ ಏನದ ನೀವೇ ಕತ್ತಿ ಕಡಿಯಾಕತ್ತವ್ರಿ ಈಗ ನನ್ನ ಜೋಡ. ಮತ್ತು ನನಗೆ ಮಿಕ್ಕಿ ಕಿಸಿ ಅದೊಂದು ಮಾತು ಅಂದಕ್ಕೆ ಈಗ ಹೊಳ್ಳಿ ಗುಡ್ಡ ಸುತ್ತಿ ಮೈಲಾರ್ಕ್ ಬಂದ್ರೆ ನಂಗೆ ಏನದ ಹೊಳ್ಳಿ ಹೊಳ್ಳಿ ಮತ್ತೆ ಅಲ್ಲಿಗೆ ಬರ್ಲಕತ್ತೀರಿ ಇಬ್ರು ಕೂಡಿ. ಮತ್ತೆ ಮುಂದೆ ನಾ ಏನು ಮಾತಾಡ್ಬೇಕು ಹೇಳು? ಹಾಂ, ಹೊಳ್ಳಿ ಹೊಳ್ಳಿ ಮಾತಾಡಿದ್ದೆ ಏನು ಮಾತಾಡ್ಬೇಕು ಏನು ಹೇಳ್ಬೇಕು ನಾನು?
ನೋಡಪ್ಪ, ತಪ್ಪು ನಿನ್ನ ಕಡೆ ಆಗ್ಯದ ಬಳಕ ಈ ಸದ್ಯ ಆಕಿ ತಪ್ಪಿಲ್ಲ ಅಂದ ಬಳಕ ಆಕಿ ಕೊಂಕಣ ಆದ್ರೂ ಸುತ್ತಕಿನೇ, ಗುಡ್ಡ ಆದ್ರೂ ಸುತ್ತಕಿನೇ. ಸುತ್ತಕಿಗೆ ಏನದ ನೀ ಹೆಂಗೆ ಕಗಲಕ್ಕ ಸಮಾಧಾನ ಮಾಡಿಸಿ ಕರ್ಕೊಂಡು ಹೋಗ್ಬೇಕು. ಅದು ಇದು ಬಿಟ್ಟು ಮತ್ತೇನು ಬರ್ತಿಲ್ಲ ಹೇಳು ಅಂತಂದ್ರೆ ಹಂಗೆ ಕದ ಆಟ ಗೋಡಿ ಮೇಲೆ ದೀಪ ಇಟ್ಟಂಗೆ ಮಾತಾಡೋದು.
ಏನು ಮಾತಾಡೋದಪ್ಪ? ಆಯ್ತವ, ನಾ ಮಾತಾಡಿದ ತಪ್ಪಾಗ್ಯದ, ಆಯ್ತು ನಾ ಮಾತಾಡಿದ ತಪ್ಪಾಗ್ಯದ. ನಿಮಗೇನದ ನಾ ಮಾತಾಡಿದ ತಪ್ಪು ಅನ್ಸಿದ್ರೆ ನಿಮ್ಮ ಕಾಲನ್ ತೊಗೊಂಡು ನನಗೆ ಒಂದು ಎರಡು ಹೊಡ್ರಿ, ಹೊಡೆದು ಕಿಸಿದ್ರವ ನಿಮ್ಮ ಮನೆ ಬಾ ಬಾ. ಈ ಸದ್ದ ನೀನು ಬಟ್ಟೆ ಗಿಟ್ಟಿ ಎಲ್ಲ ಸಣ್ಣ ಅವು ಚೀಲ ಹಾಕಿ ಕೊಡ್ಬೇ, ನಾ ತೊಗೊಂಡು ಕರ್ಕೊಂಡು ಹೋಗ್ತೀನಿ ಈಗ.
ಯಾಕನ ನೀ ಬಾ ಅಂದಗಳೇ ಬರ್ಲಾಕ, ಬ್ಯಾಡ ಅಂದಗಳೇ ಬಿಡ್ಲಾಕ ನನ್ನ ನಾಯಿ ಮಾಡಿ ಎನ್ನಿ?
ಯಪ್ಪೋ ನೋಡು ನೋಡ್ದೆ ಸಣ್ಣ ನೋಡು, ಮತ್ತೆ ಹೆಂಗೆ ಅಡ್ಡ ತೆಗಿಲಕ್ತಾವ ಈಗ ಅವ್ವ.
ಮತ್ತೆ ಮಾಡಕ್ನೆಪ್ಪ ಆಕಿ ಆಡ ತೆಗಿಕ್ನೆ. ನೀ ಮೊದಲು ನೀ ಮಾತಾಡಿದಲ್ಲ, ನೀ ಮಾತಾಡೋದಕ್ಕೆ ಆಕಿ ಆಕಿಗೆ ಸಿಟ್ಟು ಬರ್ಲಕ್ಕಿಲ್ಲ. ಹಾ, ನೀ ಮಗ ಆದವನಿಗೆ ಇಟ್ಟು ಸಿಟ್ಟದಂದ್ರ ಮತ್ತೆ ನೀನು ಹಡ್ದಾಕಿ ಆಕಿಗೆ ಸಿಟ್ಟು ಇರೋದಿಲ್ಲ, ಆಕೆ ಸಿಟ್ಟು ಬರ್ಬಾರ್ದನ?
ಸಣ್ಣ ಓಲ್ ಬಿಡವ, ಹಿಂಗ ನೀರ ಹೇಳೊಂದಿಟ್ಟು ನಾ ಹೇಳಿನಲ್ಲ, ಇಟ್ಟು ಇಟ್ಟು ಮೀರಿ ನಾ ಏನು ಮಾತಾಡ್ಬೇಕು ಏನು ಕೇಳ್ಬೇಕು, ತಪ್ಪಾಗ್ಯದು ಅಂದಿನಿ, ನಿಮ್ಮ ಕಾಲನ್ ತಗೋ ಹೊಡ್ರಿನೂ ಅಂದಿನಿ, ಮತ್ತೆ ಇನ್ನ ಏನು ಹೇಳ್ಬೇಕು ಅದು ಹೇಳವ ನನಗೆ.
ಇನ್ನ ಹೇಳಿ ಹೇಳ್ಬೇಕಂದೆ ಅಲ್ಲ, ಎಷ್ಟು ದಿನ ಆಯ್ತು ಏನ್ ಸುದ್ದಿ? ನೀ ಅಂತೂ ಕರ್ಯಾಕ್ ಬಂದಿಲ್ಲ. ಹಾ, ಕೆಲಸ ತೇಯಿಸಿದ ಸುಮ್ಮದಿದಿ. ನಿನ್ ಹೆಂಡತಿ ಮನೆಗೆ ಆಯಿಲ್ಲ, ಹಾ ಮನೆಗೆ ಡೊಗ್ಗಾಳ ಇಲ್ಲ, ಕಳಿಸ್ಬೇಕಲ್ಲ ನೀ. ಅವ್ ಹೋಗ್ಯಾಳ ಕರ್ಕೊಂಬರ್ ಹೋಗು, ನನ್ನ ಕೆಲಸ ಐತಿ, ನಾನು ಹೋಗೋದಾಗಲ್ತೈತಿ, ಕಳಿಸ್ತೇನೆ ನೀ ಹೆಂಡತಿಗೆ. ಹೆಂಡತಿನ ಮನ್ಯಾಗ ಕುಂದ್ರಿಸಿ ಮತ್ತೆ ಹೊಳ್ಳಿ ನೀನೇ ಓಡಿ ಬಂದಿದ್ ನೋಡು ಕರ್ಲಾಕ.
ಇವ ಆಕಿ ಹೋಗಂದ್ರೆ ಆಕಿನೂ ವಾಲಿ ಅಂದ್ಲವ, ನಿನ್ಗತೆ ಆಕಿನೂ ಮಂಡ ಹಚ್ಚೈತಾಳೆ, ಏನು ಮಾಡಂದೇಳು? ಹಾಂ, ಯಾರು ಒಬ್ರು ಬಗ್ಗಿದ್ರ ಮುಂದಕ್ಕೆ ಕರ್ಕೊಂಡು ಹೋಗ್ಕದು, ನಾನು ಬಗ್ಗಂಗಿಲ್ಲ ನೀನು ಬಗ್ಗಂಗಿಲ್ಲ ಅಂದ್ರೆ ಮತ್ತು ಅದು ಎಲ್ಲಿ ಹೋಗ್ಬೇಕು ಅದು? ಮತ್ತೆ ಇದಕ್ಕೆ ಬಂದಿದ್ರದವ ಬಿಟ್ಟು ಬಿಡು ಓಲಿ, ಆಕಿನ ತೊಗೊಂಡು ಏನು ಮಾಡ್ತಿ? ಹಾಂ, ನಾ ಬಂದಿನಿಲ್ಲ ಮಗ ಇದ್ದಾವ ನಿನ್ನ ಕರಿಲಕ್ಕ, ಆಕಿಂದ ತೊಗೊಂಡು ಏನು ಮಾಡೋದು ಹರ್ಕತ್ತಿಲ್ಲ, ಬಿಟ್ಟು ಬಿಡಾಕಿದು. ಈಗ ನಾ ಮಗ ಇದ್ದ ನಾವು ಬಂದೀನಿ, ನನ್ನ ಮಾತಿ ಕಿಮ್ಮತ್ತು ಕೊಟ್ಟು ನನ್ನ ಕಿಮ್ಮತ್ತು ಕೊಟ್ಟು ಕೇಸಿದ್ರೆ ನಿನ್ನ ಚೀಲ ತೊಗೊಂಡು ನನ್ನ ಕೈಯಾಗ ಕೊಡು, ನಾನು ತೊಗೊಂಡು ಕರ್ಕೊಂಡು ಹೋಗ್ತೀನಿ ಬಾ.
ಅಯ್ಯಯ್ಯ, ಹ್ಞೂ, ನಿನ್ನ ಮಾತಿ ಕಿಮ್ಮತ್ತು ಕೊಟ್ಟು ಬರ್ಬೇಕನ್ನಂಗಾಯ್ತ ಅಂದ್ರೆ ನಿನ್ನ ಹೆಂಡತಿಗೆ ನಾ ಏನು ಲೆಕ್ಕಕ್ಕೆ ಇಲ್ಲ ಅಂದ್ರೆ ನಾ ಆಕಿಗೆ ಏನೂ ಸಂಬಂಧ ಇಲ್ಲನ? ಆಕಿನ ಹೋಲಿ ಬಿಡತ್ತಿಯಲ್ಲ, ನಿನ್ನ ನಾ ಏನು ಸಂಬಂಧ ಇಲ್ಲ ಆಕಿಗೆ. ಹಾಂ, ನಾ ಸಂಬಂಧ ಇಲ್ಲದೇನೆ ಬಂದು ಆಕಿ ಆ ಮನೆಗೆ.
ಯಪ್ಪೋ ಯವ್ವ, ಯಾವ ಹೋಲ್ ಬಿಡುವೆ, ಇಲ್ಲೇನು ನಿಂತವನೇನು ಉದ್ದಕ್ಕೆ ಬೀಳೆ ಹೆಂಗೆ ಹೇಳಿ ನಿನ್ನ ಕಾಲಿಗೆ.
ಹೌದಪ್ಪ, ಮತ್ತ ಹೆಂಡತಿನ ಕಳಿಸ್ಬೇಕಲ್ಲ ನೀನು. ಅಲ್ಲ, ನೀನ್ ಹೆಂಡತಿಗೆ ಮತ್ತೆ ಆಕೆ ಸಂಬಂಧ ಇಲ್ಲನು? ಹಾ, ಆಕೆ ನೀನ್ ಹಡಿಲಾರ್ದೇನೆ ಆಕೆ ಆ ಮನೆಗೆ ಬಂದಳು?
ಯಾವ ಒಂದೇ ಮಾತು ಹೇಳಾಟ್ ಹೇಳೀನಿ, ಇದ್ರ ಮ್ಯಾಲ ನಿನಗೆ ಬಿಟ್ಟದ್ದು. ನೀವು ಬರೇ ಇಂಥವೇ ಕೊಂಕು ತೊಕ್ಕೊಂಡು ಕುಂದಿರ್ತೀನಿ ಅಂದ್ರೆ ಇಲ್ಲೇ ಕುಂದ್ರಿ, ಬೇಡ ಅನ್ನಂಗಿಲ್ಲ. ನಾ ಅಂತೂ ಹೇಳಾಟ್ ಹೇಳೀನಿ, ನೀ ಹೆಂಡತಿ ಕಳಿಸ್ಬೇಕಿಲ್ಲ, ನೀ ಬರ್ಬೇಕಿಲ್ಲ, ಬರೇ ಇವೇ ಮಾತಾಡೋದಾಯ್ತವ ನಿಮ್ಮದು. ನೀವೇನು ಬುದ್ಧಿ ಕಲಿಯಂಗಿಲ್ಲ, ನನಗೆ ಗೊತ್ತಾಯ್ತು. ಹ್ಞೂ, ನೀ ಬುದ್ಧಿ ಕಲಿಯಂಗಿಲ್ಲವ ನೀ. ಹಾಂ, ಅಲ್ಲ ನನಗಿನ್ನ ಬಾಯಿಗೆ ಚಲೋ ಚಲೋ ಬರ್ತಾವ ಇನ್ನ ಕಡೆ ಮತ್ತೇನು ಅವ್ವನು ನೋಡ್ಲಾರ್ದೇನೆ ಮಾತಾಡಕತ್ತೀನಿ ಅಂದ್ರೆ ಯಾವುದೂ ಹಿಡಿಯಂಗಿಲ್ಲ ನಾನು. ನನಗೆ ಇಟ್ಟು ದಿನ ಅವ್ವಾಳ ಅವ್ವಾಳ ಅಂತ ತಾಳ್ಕೊಂಡು ತಾಳ್ಕೊಂಡು ಹೋಗಿ ಸಾಕಾಗಿ ಹೋಗ್ಯದ. ಅದು ಹೋಗ್ಲಿ ಬಿಡು, ಇನ್ನು ಹಡ್ದಕ್ಕೆ ಆತ ಎಟ್ಟೆ ಎಲೆ ಹಡ್ದಕ್ಕೆ ಆತ ಹೇಸಿದ್ರೆ ಏನದ, ನಾ ಎಂದ ಕರಿಲಾಕ ಬಂದ್ರೆ ಮತ್ತೆ ಹೊಳ್ಳಿ ಅದೇ ಕದ್ದಿ ಹಚ್ಕೊಂಡು ನಿಂತಿ ಅಂದ ಬಳಕ ನಿನ್ನ ಜೊತೆ ಏನು ಮಾತಾಡೋದವ ಹೇಳು? ಏನು ಮಾತಾಡಿದ್ರೆ ಏನು ಲಾಭ ಅದು? ಏನೂ ಲಾಭ ಇಲ್ಲ.
ಹಂಗ ನಾವಿತ್ತಂದ್ರೆ ಯಾಕೆ ಬಂದಿಲ್ಲ? ಹಾ, ಹಂಗ ನಾವಿದ್ರೆ ಅದಕ್ಕೆ ಇಲ್ಲಿ ಕಡಿಲಕ್ ಬಂದೇನು? ನಿನ್ನ ಬಾಯಿಗೆ ಚಲೋ ಚಲೋ ಬರ್ತಾವ, ಸುಮ್ಮನೆ ನನ್ನ BP ನೆತ್ತಿಗೇರ್ಸ್ಬೇಡ. ಅಯ್ಯಯ್ಯ, ಅಲ್ಲ ಹುಡುಗ, ನೀ ಏನಿಲ್ಲಿ ಸಂಭಾಳಿಸ್ಕಿಸಿಂದ್ರ ಮಾತಾಡಿ ಕರ್ಕೊಂಡು ಹೋಗ್ಲಕ್ ಬಂದಿವಿ ಏನು? ಮತ್ತೆ ಜಗಳದ ಮಾತು ಮಾತಾಡಿ ಹೋಗ್ಲಕ್ ಬಂದೀವ?
ಏ ಸುಮಿರ್ಬೆ, ನಾವು ಒಯ್ದಕ್ಕಿಸಿದ್ರು ಅಲ್ಲ ಉರಿ ಬೆಂಕಿ ಮತ್ತಿಟ್ಟು ತುಪ್ಪ ಸುರಿಕಿಸಿ ಮತ್ತಿಟ್ಟು ಬೆಂಕಿ ಏನದ ದಗ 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 ಹತ್ತಿ ಉರಿಯಾಗ ಮಾಡಕ್ಕೆ ನೀ ಹೆಣ್ಮಗಳು. ನೀ ಏನೇನದ ನೀರು ಹಾಕಿ ಅರ್ಸಕ್ಕೆ ಅಲ್ಲ.
ಯಾಕಪ್ಪ? ಹಾ, ಯಾಕ ಹೆಂಗ್ ಕಾಣಕತ್ತದ? ಅಲ್ಲ, ಇನ್ ಬೆಂಕಿ ತುಪ್ಪ ಸುರ್ಲಕ್ಕೆ ನಾ ನಿನ್ನ ಮನೆ ತರ ಬಂದಿದ್ದೇನ? ನೀ ಬಂದು ನಿಂತಿ ಇಲ್ಲ ನನ್ನ ಮನೆ ಮುಂದ, ಅರುವಾದಿಲ್ಲ ಅದಾರೆ.
ನೋಡವ, ನಿನ್ನ ಮನೆ ಮುಂದೆ ಬಂದು ನಿಂತೀನಿ ಅಂದ್ರೆ ನಿನ್ನ ಮನೆಯಿಂದ ಏನೋ ತೊಗೊಂಡು ಹೋಗ್ಲಕ್ಕೆ ಬಂದಿತ್ತಿಲ್ಲ ನಾನು. ನಮ್ಮ ಅವ್ವ ನಿಮ್ಮ ಮನ್ಯಾಗ ಆತಿ ಕರ್ಕೊಂಡು ಹೋಗ್ಲಕ್ಕೆ ಬಂದೀನಿ. ಇಟ್ಟೊತ್ತಿನ ಸೊನ್ಯಾಗ ಸೂಚನೆ ಮಾತಾಡಿ ಸಾಕಾಗಿ ಹೋಯ್ತು ನನಗೆ. ಇನ್ನು ನಿಮ್ಮಿಬ್ರಿಗೆ ಯಾವ ರೀತಿ ಮಾತಾಡ್ಬೇಕು ಆ ರೀತಿ ಮಾತಾಡಿದ್ರೇನೆ ಹಾದಿ ಬರ್ತೀರಿ ನೀವಿಬ್ರು ಅಕ್ಕ ತಂಗಿ.
ಅಯ್ಯಯ್ಯ, ನನ್ನ ಮನೆಗೆ ಏನೋ ಕೇಳಕ್ ಬಂದಿ, ಕೊಡ್ತೀನಿ ತಡಿಯಪ್ಪ ತೇಸಿ ಅಂದ್ ನೆನಪ ನಾ ನಿನಗ.
ಅದೇನೋ ಅಂತಾರಲ್ಲ, ಇದು ಮಂಗೆ ತಾಕಿರ್ದಲ್ದೆ ಒಣ ಎಲ್ಲ ಕಿಡ್ಸಿತ್ತ ಹಂಗಾಯ್ತಿದು ಹಣೆ ಬರ ನಮ್ಮದು.
ಯಾಕಲ್ಲ ಹಳಿ ಕಾಲ್ ಮಾಡಿ ಬಾಯಾಗಿಡ ನಿನಗ? ಹಾ, ಯಾರಿಗೆಲ್ಲಕತ್ತೀಯ ಮಾತ? ಮತ್ತೇನ ಬಾಯಿಗಿನ ಚೊಲ್ ಚಲೋ ಬರ್ತಾವ ನನಗೇನು?
ನಿನ್ನ ಬಾಯಿಗೆ ಏನು ಚಲೋ ಬರಲ್ಲವ, ಎಲ್ಲ ಚಲೋ ಬರ್ತಾವ ನಿನಗೆ. ಹ್ಞೂ, ಸಸಿ ಮಗನ ಬಿಟ್ಟು ಉಳ್ದದ್ದು ಎಲ್ಲನೂ ನಿನಗೆ ಚಲೋ ಅದ. ಸಸಿ ಮಗ ಇಬ್ಬರೇ ನಿನಗೆ ಇಸ ಆಗ್ಯಾರ.
ಹೌದಪ್ಪ, ಹೌದು. ಮತ್ತ ನಿನಗೆ ಹಾವು ಹೆಂಗ್ ಇಸ ಆಗ್ಯಾವಲ್ಲ, ಹಂಗೆ ನೀವು ನನಗೆ ಇಸ ಆಗಿರ್ ನೋಡು. ಹ್ಮ್, ಏನಾದ್ರು ಮಾತಾಡ್ತೀನಿ ನಾನು. ಮಗ ಆತು ಮುಲಾಜಿ ಹಿಡಿಯಕ್ ಹೋಗಲ್ಲ ಈಗ.
ಹಿಡಿಬಾರ್ದು ಬಿಡವ. ನೀ ಮುಲಾಜ್ ಹಿಡ್ದಿದ್ದಿ ಅಂದ್ರೆ ಮನಿ ಬಿಟ್ರೆ ಯಾಕೆ ಬರ್ತಿದ್ದಿ, ಬಂದು ಇಲ್ಲರ ಯಾಕೆ ಕುಂದಿರ್ತಿದ್ದಿ ಹೇಳು? ಹಾಂ, ನೀ ಮಾತಾಡ್ದಲ್ದೆ ಏನದ ನಿಮ್ಮ ತಂಗಿ ಕಡೆನೂ ಮಾತಾಡಕ್ಕೆ ಹಚ್ಚಿಯಲ್ಲ ನನಗೆ. ನೀ ಮಾತಾಡಕ್ಕೆ ಹಚ್ಚಕ್ಕೆ ಅಲ್ಲ ಮತ್ತೆ ನೀ ಹೆಂಗೆ ಮಗಾನು ಮುಲಾಜ್ ಹಿಡಿತಿ ಹೇಳು?
ನೋಡಪ್ಪ, ನಿನಗೆ ನೋಡು, ನಿನ್ನ ಹೆಂಡತಿಗನ್ನ ಎಷ್ಟು ಸಿಟ್ಟು ಬರ್ತೈತಿ. ಹಂಗ ನಾವಿಬ್ರು ಬೆನ್ನಿಲೆ ಬಿದ್ದೋರದೀವಿ. ನಮ್ಮ ಮಕ್ಕಳಿಗೆ ನನ್ನ ಸಿಟ್ಟು ಬರಲ್ಲನ? ನನ್ನ ಸಿಟ್ಟು ಬರಬಾರ್ದು ಕೇಳ್ತೇನ? ಮೊನ್ನೆ ನಿನ್ನೆ ಬಂದಾಕಿಗಂದ್ರ ನೀ ಎಷ್ಟು ಮುಕ್ಕಳೆ ಮೆಣಸಿ ಕೊಡ್ತದ ಇವ್ನಿಗೆ. ಮತ್ತ ಆಕಿಗಂದ್ರ ಆಕೆ ಬಿಟ್ಟಾಳ ನಿನಗ ಅನ್ಸ್ಕೋತಾಳ ಯಾಕ? ಅವು ಇದ್ದಕ್ಕೆ ನಾ ಹಡ್ದಿನಿ, ಹಡ ತಪ್ಪಿಗೆ ಅನ್ಸ್ಕೋತೀನಿ. ಆಕಿಗಂದ್ರ ಆಕೆ ಅನ್ಸ್ಕೋತಾಳ ಪಜ್ಜಿಟ್ಟಿ ನಿನಗ.
ಅಲ್ಲವಾ, ಅಲ್ಲ ನಾನು ಹೆಂಡ್ತೀನಿ ಏನಾರ ಬೈದ್ರೆ ಯಾಕೆ ಬೈದೈತಿ ನಿನಗೆ ನಾ ಒಂದಿನ ರೀ.
ಅಯ್ಯ, ಕೇಳಾರ್ದ ಸೂರ.
ನೋಡು, ಯಾವಾಗ ಕೇಳಿರ್ಬೇಕು, ಯಾವಾಗ ನಿನಗೆ ನಾನು ಹೆಂಡತಿಗೆ ಏನೂ ಅನ್ಬೇಡವ ತಂದಿರ್ಬೇಕು. ಎಲ್ಲ ಮಾತಾಡೋರು ನೀವೇ ಅವ, ಎಲ್ಲ ಮಾತಾಡೋರೇ ನೀವೇ, ಎಲ್ಲ ಜಗಳ ಹತ್ತ ಕಾರಣನೂ ನೀನೇ ಹೇಳಿ. ಹ್ಞೂ, ನೀನೇ. ಅದ್ರ ಈಕಿ ಸಣ್ಣ ಒಬ್ಬಾಕಿ ಹಾಗಲಕಾಯಿ ಬೇವಿನ ಸಾಕ್ಷಿ ಅನ್ನಂಗೆ ಅದು ಏನರ ಒಂದಿಟ್ಟು ಹತ್ತದಿತ್ತಂದ್ರೆ ಆರ್ಸಂಗಿಲ್ಲ, ಮತ್ತಿಟ್ಟು ಹೊತ್ತಿಸ್ಕಿಸಿ ಕುಂದಿರ್ತಾಳ. ನೀನೇನದ ಆಕಿ ತಂಗಿ ಎತ್ತಿ ಕಿಸಿ ಆಕಿನ ವಯಸ್ಕೊಂಡೆ ಮಾತಾಡ್ತಿ. ಯಾರು ಹೇಳ್ಬೇಕು ನಿನಗೆ?
ನೋಡಪ್ಪ, ಅಕ್ಕನ ಮಗ ಅತ್ತೇನ ಬಾ ಸುಸ್ಮ ಮಾತಾಡ್ತೀನಿ ಮುಖಪ್ಪ. ಹಾ, ನಾ ಹೇಳತ್ತೀನಿ, ಅಕ್ಕನ ಮಗ ಅನ್ನೋ ಕಾರಣಕ್ಕೆ ಬಾಗಲ್ ಮುಂದೆ ನಿಂತ್ಕಿಸಿ ಇನ್ನೂ ಮಾತಾಡ್ಸ್ಲಕತ್ತೀನಿ. ಅಕ್ಕನ ಮಗ ಅದಿ ಅನ್ನೋ ಒಂದೇ ಕಾರಣಕ್ಕೆ. ಮತ್ತ ನೀ ಇಂಥವೆಲ್ಲ ಮಾತಾಡಕತ್ತಿ ಅಂದ್ರೆ ನಾ ಅದನ್ನು ಮರಿಬೇಕಾಗ್ತದ. ಭಾಳ ಹುಷಾರ್ ಮತ್ತೆ ಹೇಳ್ತೀನಿ.
ಯವ್ವ, ಅದು ನಿನಗೆ ಅಕ್ಕನ ಮಗ ಅಕ್ಕನ ಸಂಸಾರ ಚಲೋ ಇರ್ಬೇಕತ್ತ ಇತ್ತಂದ್ರ ನೀ ಯಾಕೆ ಹಿಂಗೆ ಮಾಡ್ತಿದ್ಯಾ ಸಣ್ಣವ?
ಅಕ್ಕನ ಮಗ ಅಲ್ಲ, ಅಕ್ಕನ ಮಗ ನಿನಗ ಮತ್ತೆ ಅಕ್ಕಿಗೆ ಐತಿಯಲ್ಲ.
ಏನು ಮಾಡ್ಯಾಳ ಅಂತ ಕೇಳ್ಬೇಡ, ಏನು ಮಾಡಿಲ್ಲ ಅಂತ ಕೇಳು.
ಇನ್ನೇನಿಲ್ಲ ನಿನ್ನ, ಮತ್ತೆ ಹೇಳ್ತೀನಿ ನಿನಗ, ಚಪ್ಪಲ್ ತಗೊಂಡ ಬಾಯಾಗಿ ಹೊಡಿತೀನಿ ಮತ್ತೆ ನಿನಗ.
ಯವ್ವ, ಚಪ್ಪಲ್ ತೊಂದು ಬಾಯಾಗರ ಇಟ್ಟು ಹೊಡಿ, ತಲೆಗಾರ ಇಟ್ಟು ಹೊಡಿ, ಕೈಯಾಗರ ಇಟ್ಟು ಹೊಡಿ, ಎಲ್ಲಾ ಬಿಡು ಹೋಲಿ. ಹೊಡೆದಿಂದರ ಸಮಾಧಾನ ಹಾಕೋದಿಲ್ಲ ನಿನಗೆ, ನೀ ಹೊಡೆದಿಂದರ ಸಿಟ್ಟು ಹಾಕೋದಿಲ್ಲ. ಆಯ್ತು, ಅದನ್ನೇ ಮಾಡು, ಬೇಕಾದಂಗೆ ಹೊಡಿ ಬಡಿ ಖರೆ, ಬಾ ಮನಿ ಬಾಯಿಗ.
ಬರಂಗಿಲ್ಲ ಆಕಿ, ಹೋಗು, ಬರಂಗಿಲ್ಲ.
ಏ ನಿನ್ನವನು ಮತ್ತೆ ಬರಂಗಿಲ್ಲ ಹೋಗಿ ಅಂತ ಅಂತೀಯಲ್ಲ, ಅದನ್ನ ನೀ ಹೇಳ್ಬೇಡ, ನಿಮ್ಮ ಅಕ್ಕಿದ್ದ ಕೇಳಿ.
ಎಷ್ಟು ಸಲ ಹೇಳ್ಬೇಕು? ಹೊಳಿ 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 ಏನ ಅಂತಾರಲ್ಲ, ಹಾಡಿದ್ದೆ ಹಾಡು ಕಿಸ್ಬೈದಾಸ ಅಂದಂಗ ಹೊಳಿ ಹೊಳಿ ಹಾಡಿದ್ದೆ ಹಾಡ್ಕೊತ ಕುಂದ್ರಲ್ಲ ನಾ ನಿನ್ನ ಮುಂದೆ?
ಹ್ಞೂನವ, ನನಗೆ ಕೆಲಸ ಇಲ್ಲ ಬಗಸಿಲ್ಲ, ನಮ್ಮ ಅವ್ವರು ಏನು ಹಾಡ್ತಾರಂತ ಕೇಳ್ಬೇಕಂತೇಳಿ ಅದಕ್ಕೆ ಇಲ್ಲಿ ಬಂದಿದ್ದೀನಿ.
ಆಯ್ತು ನಡಿಯಪ್ಪ, ನಿನ್ನ ಬಾಯಿ ನನಗೆ ಹತ್ತದಾಗಲ್ಲ, ನಡಿ ಬರ್ತೀನಿ ನಡಿ, ಬಡ್ಕೊಂಡು ಹೋಗ್ನಿ, ನಾ ಇನ್ನೊಂದ್ಸಲ ಬರ್ತೀನಿ.
ಹಿಂಗೆ ಬಾ ಮಗಳ ಹಾದಿಗೆ. ಹ್ಞೂ, ಚೀಲ ತಂದು ಕೂಡ ಹೋಯ್ತೀನಿ, ಇಂದ ನೀ ಆದ್ರೆ ಬಾ.
ಇಲ್ಲ, ಇನ್ನೊಂದ್ಸಲ ನಾನು ಚೀಲ ತೊಗೊಂಡೆ ಬರ್ತೀನಿ ನಡೀನಿ.
ಹ್ಞೂ, ಆಯ್ತು ಹೇಳ ಹಂಗಾರ, ನಾ ಒಂದಿಟ್ಟು ಅಂಗಡಿಗೆ ಹೋಗ್ತೀನಿ. ಯಾವ ಹೊತ್ತಾಯ್ತು ಏನು ಸುದ್ದಿ, ನೀವು ಮೌನ ಅಂಗಡಿ ತೆಗೆದು ಬಿಟ್ಟು ಕೇಸಿಂದ್ರೆ ಇಲ್ಲ ಕದ್ದಿ ಕಟ್ಸ್ಕೊತ ನಿಂದ್ರಂಗೆ ಮಾಡಿದ್ರು ನನಗೆ.
ನೀನು ಕತ್ತಿ ಕಟ್ಕೊತ ನಿಂದ್ರತ್ತೀನಿ ನೀನು ಬಂದು ಕಿಸಿ ಮಾತಾಡಿ ಮಾತಾಡಿ ಹೋಗ್ಬೇಕು. ಹಚ್ಚಿದ್ ನೋಡಿ ಕಿರಿಕಿರಿ ಇಲ್ಲಿ ಬಂದಿತ್ತು.
ಏ ಆಯ್ತು ಹೇಳ, ಮತ್ತೆ ಅದನ್ನೇ ತೆಗಿಯೋರು ನೀವು ಹೋಗ್ತೀನಿ ನಾನು. ನೀ ಏನದ ಬಾ ಆ ಕಡೆ ಮನೆ ಕಡೆ ಹೋಗ್ಯವ, ನೀವು ಕುಂದ್ರಬೇಡ, ಮಾತಿಲ್ಲ ಬಿಟ್ಟು ಹೋಗಿನ ಅಂತೇಳಿ.
ಆಯ್ತು ಹೋಗು. ಯಾಕ ತಲೆ ಬರಬರಿ ಅದಿಲ್ಲ ನಿನಗ? ಯಾಕ ಅಲ್ಲ, ಯಾಕತ್ ಕೇಳ್ತಲ್ಲ, ಮತ್ತೆ ಹಂಗೆ ಮಾತಾಡ್ತಾನೆ, ಮತ್ತೆ ಹೋಗಿ ನಿಂತ ಕುಣಿತಲ್ಲ. ಹೋಲ್ ಬಿಡ ತಂಗಿ, ಇನ್ನೇನು ಮಾಡ್ದದ, ಇನ್ನು ಮತ್ತೆ ಬಂದದ ಮಗ ಮನಿತನ ಕರಿಲಕತ್ತೆ ಬಂದದ, ಮತ್ತೇನ ಎಲ್ಲ ಮಾತಾಡಕತ್ತಾರೆ ನಾವೇ. ಇನ್ನು ಏನು ಮಾಡ್ದವ, ಆಕಿನ ತೊಗೊಂಡು ಏನು ಮಾಡ್ದ ಹೇಳಿ ಬಂದಕ್ಕೆ ತೊಗೊಂಡು ಮಗನ ಮುಖಾರ ನೋಡ್ಬೇಕಲ್ಲ ನಾನು. ಇಟ್ಟು ದಿನ ಏನದ ಜ್ವಾಕಿ ಬೆಳೆಸ್ಕಿಸಿದ್ರ ನಿಂದರ್ಸಿ ನೀರು ದೊಡ್ಡವನ್ ಮಾಡೀನಿ. ಈಗ ಮತ್ತೆ ಆಕಿನ ಸಮಯ ಏನದ ನಾ ಹೊಡೆದಾಡಿ ಕಡಿಗೆ ಅದೇ ಮತ್ತೆ ಆಕಿಗೆ ಅಲ್ಲಿ ಮನ್ಯಾಗ ಇದು ಕೊಟ್ಟಂಗೆ ಅಕ್ಕದ, ಇದು ಬಿಟ್ಟಂಗೆ ಅಕ್ಕದ ಆಕಿಗೆ. ಬೇಡ ಹೊಕ್ಕಿನಿ. ಆಕಿ ಮನ್ಯಾಗ ಅವ್ರನ್ನ ಇವ್ರನ್ನ ಕರ್ಕೊಂಡು ಕರ್ಕೊಂಡು ಕುಂದಿರ್ತಾಳ ನಿನ್ನ ಯವ್ವ, ಗೊತ್ತಿಲ್ಲ ನಿನಗೆ. ಅದಕ್ಕೇನದ ಬೇಡ ಬೇಡ ಕಿರಿಕಿರಿ ತೇಸಿ ಸುಮ್ಮನೆ ನಾನು ಹಂಗೆ ನಿನ್ಗೆ ಅಂದದಕ್ಕೆ ಸಿಟಿಗೇರಿ ಮಾತಾಡ್ದಂಗೆ ಮಾಡೀನಿ ಅವನಿಗೆ. ಹ್ಞೂ ಆಯ್ತು ನೋಡು, ತಾಯಿ ಮಗ ಎಟ್ಟೆ ಆಗಲಿ ಒಂದೇ ಆಗೋರು, ನಿನ್ನ ಸಮಯ ನಾ ಮಾತಾಡಿ ಕೆಟ್ಟಾದೆ. ಅಯ್ಯ ಬಿಡ, ಅಲ್ಲ ಕೆಟ್ಟ ಅದೇ ಅಲ್ಲಕೇನ ಅವನಿಗೆ ಯಾರು ಕ್ಯಾರ ಏನು ತಿಳ್ಕೊಳಕ, ಅವನು ನಿನ್ನ ಮಗ ಅಲ್ಲನು, ಅಂಥದ್ದೆಲ್ಲ ಏನು ತಿಳ್ಕೊಬಾರ್ತು. ನಡಿ, ಅವು ಬಟ್ಟೆ ಎಲ್ಲೆಲ್ಲವ ಚೀಲ ಎಲ್ಲದ ತಾ ಹೊಕ್ಕಿನ. ಆಯ್ತು ಬಾರವ. ನಮ್ಮಕ್ಕ ನಮ್ಮಕ್ಕತೆ ನಾ ಬರ್ದೆ ನಿನ್ನಲ್ಲ, ನನಗೆ ಬುದ್ಧಿಲ್ಲ ಕಿಸಬಾಯಿಗೆ. ಈಟ ತಿಂತಾನ ಮಗನ ಜೋಡ ಗುದ್ದಾಡ್ದೈತಿ, ನಿಕ್ಕಿನ ಜೋಡ ಗುದ್ದಾಡ್ಬೇಕು ನೋಡಿ, ಏನು ಮಾಡ್ತಿ?